ಮಂಡಿ ನೋವಿಗೆ acupressur therapy ಮೂಲಕ ಯಾವ ಥರ ನೋವನ್ನು ಹೋಗಲಾಡಿಸ್ಬೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ. ನಮಗೆ ಎಡಗಡೆ ಭಾಗದ್ದು ಕಾಲು ನೋವಾಗಿದೆ ಅಂದರೆ ಎಡಗೈಯಲ್ಲಿ ಈ ಮಧ್ಯದ ಬೆರಳಿಗೆ ಈ ಜಾಯಿಂಟಿಗೆ ನಾವು ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆಯಿಂದ ಈ ಮಧ್ಯದ ಜಾಯಿಂಟಿಗೆ ಇಲ್ಲಿ ಈ ಜಾಯಿಂಟಿಗೆ ಈ ರಿಂಗ್ ಥರ ಈ ಥರ ಕೊಬ್ಬರಿ ಎಣ್ಣೆ ಹಚ್ಚಿ 2 ನಿಮಿಷ ಮಸಾಜ್ ಕೊಡಿ. ಇದು ಎಡಗಡೆ ಕಾಲು ನೋವಿಗೆ, ಮಂಡಿ ನೋವಿಗೆ ಎಡಗಡೆ ಕೈಯಲ್ಲಿ ಮಧ್ಯದ ಬೆರಳಿಗೆ ಮಸಾಜ್ ಕೊಡಿ. ಬಲಗಡೆ ಮಂಡಿ ನೋವು ಆಗಿದೆ ಅಂದರೆ ಬಲಗಡೆ ಕೈಯಿನ ಮಧ್ಯದ ಬೆರಳಿನ ಮಧ್ಯದ ಜಾಯಿಂಟಿಗೆ, ಈ ಜಾಯಿಂಟಿಗೆ ನಿಮ್ಮ ಮನೇಲಿ ಯಾವ ಎಣ್ಣೆ ಇದೆ ಅದರಿಂದ ಮಸಾಜ್ ಕೊಟ್ಕೊಳ್ಳಿ. ಅಂದರೆ ಹರಳೆಣ್ಣೆ, ಎಳ್ಳೆಣ್ಣೆ ಆದರೂ ನಡೆಯುತ್ತೆ, ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಮೂರಲ್ಲಿ ಒಂದು ಯಾವುದು ನಿಮಗೆ ಕೈಗೆ ಎಟುಕುತ್ತೋ ಅದರಲ್ಲಿ ಮಸಾಜ್ ಕೊಡಿ. 2 ನಿಮಿಷ ಕೊಡಿ. ಈ ಥರ ನೀಟಾಗಿ ಮಸಾಜ್ ಕೊಡಿ. ಈ ಥರ ಮಸಾಜ್ ಕೊಡೋದ್ರಿಂದ ಸಹ ಮಂಡಿ ನೋವು ಹೋಗುತ್ತೆ. ಇದು ಒಂದು 8 ದಿನ ಮಾಡಿ ಆಮೇಲೆ ನಾನು colour therapy ಹೇಳ್ತೀನಿ, ಅದು ಸಹ ಅದ್ರ ಜೊತೆಗೆ ಇದನ್ನು ಸಹ ಹಾಕ್ಕೊಳ್ಳಿ, ಬೇಗ ಗುಣಮುಖವಾಗುತ್ತೆ. ಮಂಡಿ ನೋವಿಗೆ ಯಾವ ಕಲರ್ ಹಾಕೋದ್ರಿಂದ ಮಂಡಿ ನೋವು ಹೋಗುತ್ತೆ ಅಂತಂದೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇಲ್ಲಿ ಕಾಲಿಗೆ ಹಾಕಿದಾರಲ್ಲ, ಈ ಥರ ನಾವು ಕಾಲಿಗೆ ಹಾಕಬೇಕಾಗತ್ತೆ. ಒಳಗಡೆ ಫಸ್ಟ್ ಒನ್ ಇರೋದು ಸ್ಕೈ ಬ್ಲೂ, ಅದ್ರ ಮೇಲ್ಭಾಗದಲ್ಲಿರೋದು ಆರೆಂಜ್, ಅದರ ನಂತರ ಇರೋದು ರೆಡ್ ಕಲರು. ಈ ಥರ 3 ಕಲರ್ನ ಹಾಕಬೇಕಾಗುತ್ತೆ ಎರಡು ಕಾಲುಗಳಿಗೂ. ಅಂದರೆ ಯಾವ ಕಾಲಿಗೆ ನೋವಿದೆ ಆ ಕಾಲಿಗೆ ಹಾಕಿದರೆ ಸಾಕು. ಇದೇ ಥರ ಹಾಕಿ ನೀವು ದಿನದಲ್ಲಿ 4 ಇಂದ 6 ಅವರ್ ಹಾಕಿ. ಇಲ್ಲ ನನಗೆ ಡೇ ಟೈಮಲ್ಲಿ ಹಾಕೋಕ್ಕಾಗಲ್ಲ ಅಂದರೆ ನೈಟಲ್ಲೂ ಹಾಕೊಂಡು ಮಕ್ಕೋಬೋದು. ಆದರೆ ಅದರ ಎಫೆಕ್ಟು ಭಾಳವಾಗಿರೋದು ಅಂತಂದರೆ ಭಾಳ ಎಫೆಕ್ಟ್ ಬೀಳುತ್ತೆ ಅಂದರೆ ಡೇ ಟೈಮಲ್ಲೇ, ನೈಟಲ್ಲಿ ಅದರ ಎಫೆಕ್ಟು ಸ್ವಲ್ಪ ಕಡಿಮೆ ಆಗಿರುತ್ತೆ. ಇದನ್ನು 4 ಇಂದ 6 ಅವರ್ ಒಳಗೆ ಇಟ್ಕೊಂಡು ಆಮೇಲೆ ಅದನ್ನು ತೊಳೆದು ಬಿಡ್ರಿ ನೀರಿಂದ. ಈ ಥರ ಮಾಡ್ತಾ ಬನ್ನಿ. ಕೆಲವೊಬ್ಬರಿಗೆ 8 ದಿನದೊಳಗೆ ಕವರ್ ಆಗುತ್ತೆ, ಒಂದು ದಿನಕ್ಕೆ ಕೆಲವೊಬ್ಬರಿಗೆ ಬೇಗ ಗುಣಮುಖವಾಗುತ್ತೆ. ಅದು ಅವರವರ ದೇಹ ಪ್ರಕೃತಿಗೆ ಅನುಗುಣವಾಗಿ ಅದು ಗುಣಮುಖವಾಗುತ್ತೆ ಕಲರ್ ಥೆರಪಿಯಿಂದ. ನಿಮಗೆ ಇದರ ಉಪಯೋಗ ಎಷ್ಟಾಯಿತು ಅನ್ನೋದ್ರ ಬಗ್ಗೆ ನನಗೆ ಇದನ್ನು ಕಲರ್ ಥೆರಪಿ ಮತ್ತು acupressur therapy use ಮಾಡಿದ ನಂತರ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.